ಹಾಯ್, ಹಲೋ, ನಮಸ್ಕಾರ. educationmaster YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತೇನು ನೋಡೋಣ ಅಂದ್ರೆ ಇಂಪಾರ್ಟೆಂಟ್ ಕ್ವಶನ್ ನೋಡೋಣ. ನಾಳೆ exam ಆತ ಹದಿಮೂರು, ಯಾವುದಂದ್ರೆ ಬಾಗಲಕೋಟೆ ಯೂನಿವರ್ಸಿಟಿ exam ಐತಿ. B A first sem micro economics ಮತ್ತು ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಐತಿ. ಅದೇ ರೀತಿ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ, ಉಳ್ಕಿದೆಲ್ಲ ಯೂನಿವರ್ಸಿಟಿ ಇಂಪಾರ್ಟೆಂಟ್ ಕ್ವಶನ್ ಆಯ್ತಾ. ನೀವು ಯಾವ್ಯಾವ ಯೂನಿವರ್ಸಿಟಿ ಯಾವ್ಯಾವ ಡೇಟಿಗೆ exam ಅದಾವ ನೋಡ್ಕೊರಿ. ನಾಳೆ ಬಾಗಲಕೋಟೆ ಯೂನಿವರ್ಸಿಟಿ exam ಅದ. B A first sem degree micro economics important question ನೋಡಿ ಬರ್ರಿ, ಯಾವ ಬೀಳ್ತಾವ ಎಂಬುದನ್ನು ನೋಡ್ರಿ. ಇಂಪಾರ್ಟೆಂಟ್ ಕ್ವಶನ್ ಫಸ್ಟಿಗೆ ಯಾವ ನೋಡೋಣ ಅಂದ್ರೆ ಫಸ್ಟ್ಗೆ ಐದು ಅಂಕದ ನೋಡೋಣ. ಫಸ್ಟ್ಗೆ ಐದು ಅಂಕದ ರೀ, ತದನಂತರ ಹತ್ತು ಅಂಕದ, ತದನಂತರ ಎರಡು ಅಂಕದ ನೋಡ್ರಿ. ಅದೇ ರೀತಿ ಫಸ್ಟ್ ಯಾವ್ದು ನೋಡೋಣ ಐದು ಅಂಕಕ್ಕೆ ಯಾವ್ಯಾವ ಫಿಕ್ಸ್ ಕ್ವಶನ್ಗಳದಾವ ಎಂಬುದನ್ನು ನೋಡ್ರಿ. ಐದಕ್ಕೆ ಅಂಕ ಫಸ್ಟ್ ನೋಡೋಣ, ಸೂಕ್ಷ್ಮ ಅರ್ಥಶಾಸ್ತ್ರ ಮಹತ್ವ ಮತ್ತು ಮಿತಿಗಳು. ಸೂಕ್ಷ್ಮ ಅರ್ಥಶಾಸ್ತ್ರದ ಮಹತ್ವ ಮತ್ತು ಮಿತಿಗಳು. ನೆಕ್ಸ್ಟ್ ಯಾವ ಕ್ವಶನ್ ಅಂದ್ರೆ ಮೂಲಭೂತ ಆರ್ಥಿಕ ಸಮಸ್ಯೆಗಳು. ಆರ್ಥಿಕ ಸಮಸ್ಯೆಗಳು ಯಾವುದಾವ ಎಂಬುದನ್ನು ನೀವು ಸರಿಯಾಗಿ ನೋಡ್ಕೊರಿ. ಭಾಳ ಇಂಪಾರ್ಟೆಂಟ್ ಕ್ವಶನ್ ಆಗಿರ್ತಾವ, ನೀವು ನೋಡ್ಕೊರಿ. ಮೂರನೇ ಪ್ರಶ್ನೆ ರೀ, ಅನುಭೋಗಿಯ ಅಧಿಕ ತೃಪ್ತಿ. ಅನುಭೋಗಿಯ ಅಧಿಕ ತೃಪ್ತಿ ಎಂಬ ಕ್ವಶನನ್ನು ನೀವು ನೋಡ್ಕೊರಿ. ಅದೇ ರೀತಿ ಫೋರ್ತ್ ಒನ್, ನಾಲ್ಕನೇ ಪ್ರಶ್ನೆ ಅಂದ್ರೆ ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳು. ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳನ್ನು ನೋಡ್ಕೊರಿ. ಅದೇ ರೀತಿ ಐದನೇ ಕ್ವಶನ್, ಬೇಡಿಕೆಯ ನಿರ್ಧಾರ ಅಂಶಗಳ ಅಥವಾ ಗಳನ್ನು ನೋಡ್ಕೊರಿ, ಅಂಶಗಳನ್ನು ನೋಡ್ಕೊರಿ, ಸರಿಯಾಗಿ ನೋಡ್ಕೊರಿ. exam ಇಂಪಾರ್ಟೆಂಟ್ ಭಾಳ ಆಗಿರ್ತದೆ. ಅದೇ ರೀತಿ ಪೂರೈಕೆಯ ನಿರ್ಧಾರಕ ಅಂಶಗಳನ್ನು ನೋಡ್ಕೊರಿ. ಏಳನೇ ಪ್ರಶ್ನೆ ಯಾವುದಂದ್ರೆ ಏಕಸ್ವಾಮ್ಯ ಮಾರುಕಟ್ಟೆಯ ಲಕ್ಷಣಗಳು ಯಾವುವು? ಏಕಸ್ವಾಮ್ಯ ಏಕಸ್ವಾಮ್ಯ ಮಾರುಕಟ್ಟೆಯ ಲಕ್ಷಣಗಳು ಯಾವ್ಯಾವ ನೋಡ್ಕೊರಿ. ಅದೇ ರೀತಿ ಎಂಟನೇ ಪ್ರಶ್ನೆ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಲಕ್ಷಣಗಳನ್ನು ನೋಡ್ಕೊರಿ. ಪರಿಪೂರ್ಣ ಪೈಪೋಟಿಯ ಮಾರುಕಟ್ಟೆಯ ಲಕ್ಷಣಗಳನ್ನು ನೋಡ್ಕೊರಿ. ಅದೇ ರೀತಿ ಒಂಬತ್ತನೇ ಪ್ರಶ್ನೆ, ಸ್ವಾಮ್ಯಯುತ ಪೈಪೋಟಿಯ ಮಾರುಕಟ್ಟೆಯ ಲಕ್ಷಣಗಳನ್ನು ನೋಡ್ಕೊರಿ. ಅದೇ ರೀತಿ ಹತ್ತನೆಯ ಪ್ರಶ್ನೆ, ಕೆಲ ಜನ ಸ್ವಾಮ್ಯ ಮಾರುಕಟ್ಟೆಯ ಲಕ್ಷಣಗಳು. ಏಕಸ್ವಾಮ್ಯ ಮಾರುಕಟ್ಟೆಯ ಲಕ್ಷಣ ಮತ್ತು ಇವು ನಾಲ್ಕದ್ರೊಳಗೆ ಎರಡು ಅಂತೂ ಫಿಕ್ಸ್ ಇರ್ತಾವ, ನಾಲ್ಕದ್ರೊಳಗೆ ಎರಡು ಅಂತೂ ಫಿಕ್ಸ್ ಇರ್ತಾವ. ನೀವು ಏನು ಮಾಡ್ಬೇಕಂದ್ರೆ ಸರಿಯಾಗಿ ಅಭ್ಯಾಸ ಮಾಡ್ರಿ. ಫಿಕ್ಸ್ ಕ್ವಶನ್ ಇರ್ತಾವೆ. ಇಷ್ಟು ಮಾಡ್ರಿ ಕ್ಲಾ ಇಲ್ಲಾಂದ್ರೆ ಅರವತ್ತು ಮಾರ್ಕ್ಸ್ ಬರ್ತಾವ ನಿಮ್ಗೆ. ಅರವತ್ತು ಮಾರ್ಕ್ಸ್ ಕ್ವಶನ್ಗಳ ಕವರ್ ಆಗಿರ್ತಾವ. ಅದೇ ರೀತಿ ಯಾವ್ದಾರ ಹದಿನೈದನೇ ಪ್ರಶ್ನೆಯನ್ನು, ಹದಿನೈದನೇ ಪ್ರಶ್ನೆ ಹದಿನೈದು ಮಾರ್ಕ್ಸಿಗೆ ಯಾವ ಪ್ರಶ್ನೆಗಳ ಬರ್ತಾವ? ಯಾವಂದ್ರೆ ಹದಿನೈದು ಮಾರ್ಕ್ಸಿಗೆ ಯಾವ ಪ್ರಶ್ನೆಗಳು ಬರ್ತಾವ ಹದಿನೈದು ಮಾರ್ಕ್ಸಿಗೆ ಯಾವ ಪ್ರಶ್ನೆಗಳನ್ನು ಬರ್ತಾವ ಎಂಬುದನ್ನು ನೋಡ್ರಿ. ಯಾವ ಬರ್ತಾವ? ಫಸ್ಟ್ ಒಂದು ಬದಲಾಗುವ ಪರಿಣಾಮಗಳ ನಿಯಮ. ಬದಲಾಗುವ ಪರಿಣಾಮ ನಿಯಮ ವೆರಿ ವೆರಿ ಇಂಪಾರ್ಟೆಂಟ್ ಇದೆ, ವೆರಿ ಇಂಪಾರ್ಟೆಂಟ್ ಕ್ವಶನ್ ಆಗಿರ್ತದೆ. ನೀವೇನು ಬೇಕನ್ನ ಸರಿಯಾಗಿ ಓದ್ಕೊಂಡ್ರೆ ಸರಿಯಾಗಿ ಬರೀರಿ. exam ನೀವು ಓದೋದಷ್ಟೆಲ್ಲ ಇಂಪಾರ್ಟೆಂಟ್ ಕ್ವಶನ್ಗಳು ಅಷ್ಟೇ ಮಾಡಿದ್ರೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ನೀವು ಪಾಸಿಂಗ್ ಲೆವೆಲ್ ದಾಟಿ ಎಲ್ಲಿ ಹೋಗಿರ್ತೀರಿ. ಅದೇ ರೀತಿ ಸೆಕೆಂಡ್ ಒನ್ ಅಂದ್ರೆ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ. ಈ ನಿಯಮ ಕಂಪಲ್ಸರಿ ಫಿಕ್ಸ್ ಕ್ವಶನ್ ರೀ, ಫಿಕ್ಸ್ ಕ್ವಶನ್ ಇದು. ತದನಂತರ ಬೇಡಿಕೆ ನಿಯಮ, ಬೇಡಿಕೆ ನಿಯಮ, ಪೂರೈಕೆ ನಿಯಮ ಇವೆಲ್ಲ ಫಿಕ್ಸ್ ಕ್ವಶನ್ ಇರ್ತವೆ. ಬೇಡಿಕೆ ನಿಯಮ, ಪೂರೈಕೆ ನಿಯಮ ಎರಡದ್ರ ಒಂದಂದ್ರೂ ಫಿಕ್ಸ್ ರೀ, ಒಂದಂದ್ರೂ ಏನು ಫಿಕ್ಸ್ ಕ್ವಶನ್ ಆಗಿರ್ತದೆ, ಫಿಕ್ಸ್ ಕ್ವಶನ್ ಆಗಿರ್ತದೆ. ನೀವು ಸರಿಯಾಗಿ ಓದಬೇಕು. ಬೆಲೆಯ ಪೂರೈಕೆ ಸ್ಥಿತಿಸ್ಥಾಪಕ ವಿಧಗಳು ಮತ್ತು ಬೆಲೆ ಬೇಡಿಕೆಯ ಸ್ಥಿತಿಸ್ಥಾಪಕತ್ವದ ವಿಧಗಳು ಇವೆಲ್ಲ ಎರಡು ಎರಡು ಮಾಡ್ರಂದ್ರೆ ಎರಡದ್ರ ಒಂದ್ರ ಫಿಕ್ಸ್ ಕೇಳಬೇಕು ರೀ, ಒಂದಂದ್ರೆ ಫಿಕ್ಸ್ ಕೇಳಬೇಕಾ. ಅದರಿಂದ ಎರಡು ಮಾಡಿಬಿಡ್ರಿ, ನಿಮ್ಗೆ ಯಾವ್ದು ಬೇಕಾದ ಕೇಳ್ರು ಬರೆಯೋಟ್ ಎಬಿಲಿಟಿ ಇರ್ತದೆ. ತದನಂತರ ಏಳನೇದು ಏಕಸ್ವಾಮ್ಯ ಮಾರುಕಟ್ಟೆಯ ಅಲ್ಪಾವಧಿಯಲ್ಲಿ ಬೆಲೆ ಮತ್ತು ಉತ್ಪನ್ನದ ನಿರ್ಧಾರವನ್ನು ರೇಖಾ ಚಿತ್ರದೊಂದಿಗೆ ವಿವರಿಸಿ. ಏಕಸ್ವಾಮ್ಯ ಮಾರುಕಟ್ಟೆ ಅಲ್ಪಾವಧಿ ಮತ್ತು ಬೆಲೆ ಮತ್ತು ಉತ್ಪನ್ನದ ನಿರ್ಧಾರವನ್ನು ಏನು ಮಾಡ್ಬೇಕಂದ್ರೆ ರೇಖಾ ಚಿತ್ರದೊಂದಿಗೆ ವಿವರಿಸಿ. ಇದು ಭಾಳ ಭಾಳ ಇಂಪಾರ್ಟೆಂಟ್ ಕ್ವಶನ್ ಆಗಿರ್ತದೆ. ಇದು ನಿಮ್ಗೆ ಬರೆಯಾಗತ್ತೆ ಸಜ್ಜೆ ಆಗ್ತದೆ, ನೋಡ್ರಿ ಅಂದ್ರೆ ಟಫ್ ಅನಿಸ್ತದೆ. ರೇಖಾಚಿತ್ರ ಮೂಲಕ ಅಂದ್ರೆ ಅದನ್ನ ವಿವರಣೆ ಮಾಡಬೇಕು, ಪೀಠಿಕೆ ಮಾಡಬೇಕು, ಅಜಂಪ್ಷನ್ ಬರಿಬೇಕು. ಏಕಸ್ವಾಮ್ಯ ಮಾರುಕಟ್ಟೆ ಅಲ್ಪಾವಧಿ ಮತ್ತು ಬೆಲೆಯ ಉತ್ಪನ್ನಗಳ ನಿರ್ಧಾರ ಅಂಶಗಳನ್ನು ಹಾಕ್ಬೇಕು, ಎರಡು ಹಾಕಿ ಬರಿಬೇಕ್ರಿ. ಅದೇ ರೀತಿ ಎಂಟನೇ ಪ್ರಶ್ನೆ, ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆಯಲ್ಲಿ ಅಲ್ಪಾವಧಿಯಲ್ಲಿ ಬೆಲೆ ಮತ್ತು ಉತ್ಪನ್ನದ ನಿರ್ಧಾರವನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ. ಆರು ಕ್ವಶನ್ ಕೊಡ್ತಾರೆ, ವೆರಿ ಇಂಪಾರ್ಟೆಂಟ್ ಆಗಿರ್ತಾವೆ, ನೀವು ನೋಡ್ಕೊರಿ. ಅದ ಇನ್ನು ಯಾರಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮುಂದಿನ ನಿಮ್ಮ ಯಾವ ಸಬ್ಜೆಕ್ಟ್ ಅನ್ನೋದು ಕಮೆಂಟ್ ಮಾಡಿರಿ, ಇಂಪಾರ್ಟೆಂಟ್ ಕ್ವಶನ್ಗಳ ನಾವು ಅಪ್ಲೋಡ್ ಮಾಡ್ತೀವಿ. ತದನಂತರ ಕಂಪಲ್ಸರಿ ಕ್ವಶನ್ ರೀ, ಇವು ಬೀಳಲೇಬೇಕೆಂಬ ಕ್ವಶನ್ ಎಂಬ ಫಸ್ಟ್ ಒನ್ ಯಾವ್ದಾರ ಬೇಡಿಕೆಯ ಮನ್ನಾ ಅಂದಾಜು ಲೆಕ್ಕ, ಇದಂದ್ರೆ ಫಿಕ್ಸ್ ಕ್ವಶನ್ ರೀ. ತದನಂತರ ಎರಡು ವಿವಿಧ ಅಲ್ಪಾವಧಿ ವೆಚ್ಚಗಳ ಕೋಷ್ಟಕ ಮೂಲಕ ಲೆಕ್ಕಾಚಾರ, ಇವ ಎರಡು ಫಿಕ್ಸ್ ಕ್ವಶನ್ ಕಂಪಲ್ಸರಿ ಒಂದು ಕ್ವಶನ್ ಹಾಕತ್ತಾರ. ನೀವು ಎರಡೂ ಮಾಡಿರಿ, ನಿಮ್ಗೆ ಆರಾಮ್ exam ದಾಗ ಬರಿಬೋದು ರೀ.
ಅದೇ ರೀತಿ exam ದಾಗ ಬರೀತ್ನಾಗ ನೀವು ಚಿತ್ಕಾಟ ಎಲ್ಲಿ ಮಾಡಬೇಡ್ರಿ, ಕ್ಲಾರಿಟಿ ಇರ್ಬೇಕು. ಕ್ಲಾ ಫಸ್ಟ್ನೇ ಕ್ವಶನ್ ಯಾವ್ದು ಬರ್ತಾರೆ ನಿಮ್ಗೆ ಕಂಪ್ಲೀಟ್ ಎಲ್ಲ ಅದು ಕ್ವಶನ್ ಬರ್ತದ, ಆನ್ಸರ್ ಎಲ್ಲ ಟು ಪಿನ್ ಟು ಪಿನ್ ಮಾಹಿತಿ ನನಗೆ ಗೊತ್ತದ ಎಂಬುದಾದ್ರೆ ಫಸ್ಟ್ನೇ ಕ್ವಶನ್ ಅಷ್ಟು ಬರ್ರಿ. ಫಸ್ಟ್ನೇ ಕ್ವಶನ್ ತಪ್ಪು ಬರೆದ್ರಂದ್ರೆ ನಿಮ್ಮ ಪೇಪರ ಅಷ್ಟು ಕರೆಕ್ಟ್ ಬರೆದ್ರೂ ಎಪ್ಪತ್ತಕ್ಕೆ ಅರವತ್ತಕ್ಕೆ ತಂದು ಇಡ್ತಾರೆ ರೀ. ಇದನ್ನು ತಿಳ್ಕೊರಿ ಮೊದಲು. ಕ್ಲಾರಿಟಿ ಇರ್ಬೇಕು ಅವ್ರಿಗೆ. ಒಂದನೇ ಕ್ವಶನ್ ನೋಡ್ರೆ ಅಷ್ಟು ಒಳಗೆ ಮತ್ತೆ ಸೆಕೆಂಡ್ ಲಾಸ್ಟ್ನೇ ಕ್ವಶನ್ ನಾವು ಬರೋದಿಲ್ಲ, ಸ್ವಲ್ಪ ಅದ್ರ ಬಗ್ಗೆ ಕನ್ಫ್ಯೂಸ್ ಆಯ್ತಪ್ಪ ನಾ ಬರಿತೀನಿ ಅಂದ್ರೂ ಅದಕ್ಕೆ ಮಾರ್ಕ್ಸ್ ಸಿಗ್ತದ. ಅಂದ್ರೆ ಫಸ್ಟ್ನೇ ಕ್ವಶನ್ಗಳ ಡಿಪೆಂಡ್ ಆಗಿರ್ತವೆ ಎಲ್ಲರೂ. ಅದೇ ರೀತಿ ಚಲೋ ಬರೀರಿ. ಅದೇ ರೀತಿ ಯಾವ್ದು ನೋಡ್ರ ಸೆಕೆಂಡ್ ಎರಡು ಮಾರ್ಕ್ಸಿನ ಕ್ವಶನ್ ರೀ. ಎರಡು ಮಾರ್ಕ್ಸಿನ ಕ್ವಶನ್ ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ಹತ್ತು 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 ಬರೀಬೇಕು ರೀ. ಅದೇ ರೀತಿ ಫಸ್ಟ್ ಒನ್ ಯಾವುದಂದ್ರೆ ಸೂಕ್ಷ್ಮ ಅರ್ಥಶಾಸ್ತ್ರ ಎಂದರೇನು ಎಂದರೇನು ಅದರ ಅರ್ಥ ಸ್ವರೂಪ ನೋಡ್ಕೋರಿ ಅವ್ನು. ಯಾಕಂದ್ರೆ ಸೂಕ್ಷ್ಮ ಅರ್ಥಶಾಸ್ತ್ರದ ಬಗ್ಗೆ ಐತಿ, ಮೈಕ್ರೋ economics ಬಗ್ಗೆ ಐತಿ ಪ್ರಶ್ನೆ ಅದು. ಇದ್ರ ಮೇಲೆ ಅಂದ್ರೆ ಫಸ್ಟ್ ಒಂದು ಕ್ವಶನ್ ಅಂದ್ರೆ ಬಂದ ಬರ್ತದೆ, ಎರಡು ಮಾರ್ಕ್ಸಿಗೆ ಒಂದು ಕ್ವಶನ್ ಅಂದ್ರೆ ಬಂದ ಬರ್ತದೆ. ಆದ್ದರಿಂದ ನೀವು ಸರಿಯಾಗಿ ಅರ್ಥ ಮಾಡ್ಕೊರಿ. ಸೆಕೆಂಡ್ ತುಷ್ಟಿಗುಣ ಎಂದರೇನು, ತುಷ್ಟಿಗುಣ ಎಂದರೇನು, ತೃಪ್ತಿ ಎಂದರೇನು, ಇವೆಲ್ಲ ಬರ್ತಾವ, ನೀವು ನೋಡ್ಕೊರಿ. ಸೆಕೆಂಡ್ ಥರ್ಡ್ ಒನ್ ಸೀಮಾಂತ ತುಷ್ಟಿಗುಣ ಎಂದರೇನು, ಸೀಮಾಂತ ತುಷ್ಟಿಗುಣ ಎಂದರೇನು. ತದನಂತರ ಫೋರ್ತ್ ಒನ್ ಔದಾಸೀನ್ಯ ವಕ್ರರೇಖೆ ಎಂದರೇನು. ಫಿಫ್ತ್ ಒನ್ ಅನುಭೋಗಿಯ ಅಧಿಕ ತೃಪ್ತಿ ಅರ್ಥ ಬರೆಯಿರಿ. ಸಿಕ್ಸ್ತ್ ಒನ್ ಬೇಡಿಕೆಯನ್ನು ವ್ಯಾಖ್ಯಾನಿಸಿ. ಏಳನೇದು ಪೂರೈಕೆಯನ್ನು ವ್ಯಾಖ್ಯಾನಿಸಿರಿ. ಎಂಟನೇದು ಆದಾಯದ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೇನು. ತದನಂತರ ಎಂಟನೆಯ ಪ್ರಶ್ನೆ ನೋಡ್ರಿ, ಛೇದಕ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅರ್ಥ, ಛೇದಕ ಬೇಡಿಕೆ ಸ್ಥಿತಿಸ್ಥಾಪಕತ್ವದ ಅರ್ಥವನ್ನು ಬರೆಯಿರಿ. ತದನಂತರ ಹತ್ತನೆಯ ಪ್ರಶ್ನೆ ಉತ್ಪಾದನಾ ಸಾಧ್ಯತಾ ರೇಖೆ ಎಂದರೇನು, ಉತ್ಪಾದನಾ ಸಾಧ್ಯತಾ ರೇಖೆ ಎಂದರೇನು. ಹನ್ನೊಂದನೇ ಪ್ರಶ್ನೆ ಬದಲಾಗುವ ವೆಚ್ಚ, ಸ್ಥಿರ ವೆಚ್ಚ, ಸೀಮಾಂತದ ವೆಚ್ಚ, ಸರಾಸರಿ ವೆಚ್ಚದ ಅರ್ಥವನ್ನು ಬರೀರಿ. ಇಲ್ಲಿ ಏನ್ ಮಾಡ್ಬೇಕಂದ್ರೆ ಮೂರು ಥರದ ಅರ್ಥ ಬರಿ ಬರಿಬೇಕ್ರಿ. ಬದಲಾಗುವ ವೆಚ್ಚನ ಬರಿಬೇಕ್ರಿ, ಸ್ಥಿರ ವೆಚ್ಚ, ಸೀಮಾಂತ ವೆಚ್ಚ ಅಂದ್ರೆ ಏನು ಬರಿಬೇಕ್ರಿ. ಅದೇ ರೀತಿ ಸರಾಸರಿ ವೆಚ್ಚದ ಅರ್ಥ ಬರಿಬೇಕ್ರಿ. ಮೂರು ತರ ಬರಿಬೇಕು, ಒಂದ ಬರೆದ್ರೆ ಮಾರ್ಕ್ಸ್ ನೀಡಲ್ರಿ, ಮೂರದ್ದು ಬರಿಬೇಕು. ಅದೇ ರೀತಿ ಹನ್ನೆರಡನೇ ಪ್ರಶ್ನೆ ಬೇಡಿಕೆಯ ಮನ್ನಾ ಅಂದಾಜು ಎಂದರೇನು, ಬೇಡಿಕೆ ಮನ್ನಾ ಅಂದಾಜು ಎಂದರೇನು ಬರಿಬೇಕು. ಎರಡು ಮಾರ್ಕ್ಸಿಗೆ ಎಷ್ಟು ಬರಿಬೇಕು ನೀವು ತಿಳ್ಕೊಂಡು ಬರಿಬೇಕ್ರಿ. ಹುಚ್ಚು ಹುಚ್ಚರಂಗ ಪ್ಯಾಸೇಜ್ ಗತಿ ಅರ್ಧ ಅರ್ಧ ಪೇಜ ಅಷ್ಟು ಬರಿ ಬರೀ ಎರಡು ಮಾರ್ಕ್ಸಿಗೆ. ತದನಂತರ ಹದಿಮೂರನೇ ಪ್ರಶ್ನೆ ಸರಾಸರಿ ಆದಾಯ ಸೀಮಾಂತ ಆದಾಯ ಅರ್ಥ ಎಂದರೇನು. ನೀವು ಈಟ ಬರೀರಿಕ್ರಿ ಆನ್ಸರ ಕ್ಲಾರಿಟಿ ಇರ್ಬೇಕ, ಅಂದ್ರೆ ಅವ್ರಿಗೆ ಅರ್ಥ ಆಗಿರ್ಬೇಕ್ರಿ ಆನ್ಸರ್. ಇಷ್ಟ ಓದಿನ ಅಂದ್ರೆ ಅವ್ರ ಕರೆಕ್ಟ್ ಅರ್ಥ ಆಗಿರ್ಬೇಕು, ಹಂಗೆ ಆನ್ಸರ್ ಬರೀಬೇಕ್ರಿ. ಮೊದಲು ಪ್ರಿಪೇರ್ ಮಾಡಿರಿ. ತದನಂತರ ನೋಡಿ ತದನ ಹದಿನಾಲ್ಕನೇ ಪ್ರಶ್ನೆ ವೆಚ್ಚವನ್ನು ವ್ಯಾಖ್ಯಾನಿಸಿ, ವೆಚ್ಚವನ್ನು ವ್ಯಾಖ್ಯಾನಿಸಿ. ಅದೇ ರೀತಿ ಹದಿನೈದನೇ ಪ್ರಶ್ನೆ ಆದಾಯವನ್ನು ವ್ಯಾಖ್ಯಾನಿಸಿ, ಆದಾಯವನ್ನು ವ್ಯಾಖ್ಯಾನಿಸಿ. ತದನಂತರ ಹದಿನಾರನೇ ಪ್ರಶ್ನೆ ಪರಿಪೂರ್ಣ ಪೈಪೋಟಿ, ಏಕ ಸಾಮ್ಯ ಸ್ವಾಮ್ಯಯುತ ಪೈಪೋಟಿ ಮತ್ತು ದ್ವಿಜನ ಸ್ವಾಮ್ಯ ಪೈಪೋಟಿ ಮತ್ತು ಕೆಲ ಜನ ಸ್ವಾಮ್ಯ ಪೈಪೋಟಿ. ಇಲ್ಲಿ ಅಷ್ಟು ಮಾರುಕಟ್ಟೆ ಅರ್ಥವನ್ನು ನೀಡ್ರಿ ಅದಕ್ಕೆ ಆತ ಇಲ್ಲಾಗ ಹಿಂಗೆ ಕೇಳ್ಬೋದು, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂದ್ರೇನು, ಏಕಸ್ವಾಮ್ಯ ಮಾರುಕಟ್ಟೆ ಅಂದ್ರೇನು, ದ್ವಿಸ್ವಾಮ್ಯ ಸ್ವಾಮ್ಯ ಮಾರುಕಟ್ಟೆ ಅಂದ್ರೇನು, ಕೆಲ ಜನ ಸ್ವಾಮ್ಯ ಮಾರುಕಟ್ಟೆ ಅಂದ್ರೇನು ಅಂತ ಹಿಂಗೆ ಕೇಳ್ಬೋದು. ಯಾಕ ಅಟು ಕೂಡಿ ಏನು ಕೇಳ್ಬೋದು ಅಂದ್ರೆ ಅದರ ಅರ್ಥನೂ ಕೇಳ್ತಾರೆ. ಹದಿನೇಳನೇ ಪ್ರಶ್ನೆ, ಬೆಲೆ ಕಾಠಿಣ್ಯತೆ ಎಂದರೇನು? ಹದಿನೆಂಟನೇ ಪ್ರಶ್ನೆ, ಬೆಲೆ ತಾರತಮ್ಯ ಎಂದರೇನು? Thank you. ಅದೇ ರೀತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, education master master YouTube channel ರೀ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. Thank you. ಮುಂದಿನ ವೀಡಿಯೋಗಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಸರಿಯಾಗಿ ಕಂಪ್ಲೀಟ್ ವೀಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತದೆ. Thank you all.